ನಿಮ್ಮೊಡನೆ ಇರಲಿ.
ನಿಮ್ಮ ಆತ್ಮದೊಡನೆಯೂ ಇರಲಿ.
ಸಂತ ಲೂಕರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ.
ಪ್ರಭು ನಿಮಗೆ ಮಹಿಮೆ ಸಲ್ಲಲಿ.
ಆ ಕಾಲದಲ್ಲಿ ಚಕ್ರವರ್ತಿ ಔಗುಸ್ತನು ತನ್ನ ಸಾಮ್ರಾಜ್ಯದಲ್ಲೆಲ್ಲ ಜನಗಣತಿಯಾಗಬೇಕೆಂದು ಆಜ್ಞೆ ಹೊರಡಿಸಿದನು. ಮೊಟ್ಟ ಮೊದಲನೆಯ ಆ ಜನಗಣತಿ ಕುರಿಯೇನನು ಸಿರಿಯ ನಾಡಿಗೆ ರಾಜ್ಯಪಾಲನಾಗಿದ್ದಾಗ ನಡೆಯಿತು. ಆಗ ಎಲ್ಲರೂ ತಮ್ಮ ಹೆಸರನ್ನು ದಾಖಲೆ ಮಾಡಿಸಿಕೊಳ್ಳಲು ತಮ್ಮ ತಮ್ಮ ಊರುಗಳಿಗೆ ಹೊರಟರು. ಜೋಸೆಫನು ದಾವೀದನ ಮನೆತನದವನು ಹಾಗೂ ಗೋತ್ರದವನು. ಆದುದರಿಂದ ಅವನು ಗಲೀಲಿಯದ ಪ್ರಾಂತ್ಯದ ನಜರೇತ್ ಎಂಬ ಊರಿನಿಂದ ಹೊರಟು ಜುದೇಯ ನಾಡಿನ ಬೆತ್ಲೆಹೇಮ್ ಎಂಬ ದಾವೀದನ ಊರಿಗೆ ಹೋದನು. ಆತನ ಸಂಗಡ ಆತನಿಗೆ ನಿಶ್ಚಿತಾರ್ಥಳಾಗಿದ್ದ ಹಾಗೂ ಪೂರ್ಣ ಗರ್ಭವತಿಯಾಗಿದ್ದ ಮರಿಯಳು ಸಹ ಹೋದಳು. ಹೀಗೆ ಅವರು ಬೆತ್ಲೆಹೇಮಿನಲ್ಲಿ ಇದ್ದಾಗ ಮರಿಯಳಿಗೆ ಪ್ರಸವ ಕಾಲ ಸಮೀಪಿಸಿತು. ಆಕೆ ಚೊಚ್ಚಲು ಮಗನಿಗೆ ಜನ್ಮವಿತ್ತು ಇದ್ದ ಬಟ್ಟೆಯಲ್ಲಿಯೇ ಸುತ್ತಿ ಅದನ್ನು ಗೋದಲಿಯಲ್ಲಿ ಮಲಗಿಸಿದಳು. ಕಾರಣ ಛತ್ರದಲ್ಲಿ ಅವರಿಗೆ ಸ್ಥಳ ಸಿಗಲಿಲ್ಲ. ಅದೇ ನಾಡಿನಲ್ಲಿ ಕೆಲವು ಕುರುಬರು ಹೊಲಗದ್ದೆಗಳಲ್ಲಿದ್ದುಕೊಂಡು ರಾತ್ರಿಯಲ್ಲಿ ಕುರಿ ಮಂದೆಗಳನ್ನು ಕಾಯುತ್ತಿದ್ದರು. ಇದ್ದಕ್ಕಿದ್ದಂತೆ ದೇವದೂತನೊಬ್ಬನು ಅವರೆದುರಿಗೆ ಪ್ರತ್ಯಕ್ಷನಾಗಲು ಸರ್ವೇಶ್ವರನ ಪ್ರಭೆ ಅವರ ಸುತ್ತಲೂ ಪ್ರಕಾಶಿಸಿತು. ಅವರು ಬಹಳವಾಗಿ ಹೆದರಿದರು. ಆ ದೂತನು ಅವರಿಗೆ, ಭಯಪಡಬೇಡಿ, ಇಗೋ, ಜನರೆಲ್ಲರಿಗೂ ಪರಮಾನಂದವನ್ನು ತರುವ ಶುಭ ಸಂದೇಶವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಇಂದೇ ದಾವೀದನ ಊರಿನಲ್ಲಿ ನಿಮಗೋಸ್ಕರ ಲೋಕೋದ್ಧಾರಕ ಜನಿಸಿದ್ದಾರೆ. ಅವರೇ ಪ್ರಭು ಕ್ರಿಸ್ತ. ಇಗೋ, ನಿಮಗೊಂದು ಸೂಚನೆ, ಆ ಶಿಶುವನ್ನು ಬಟ್ಟೆಯಲ್ಲಿ ಸುತ್ತಿ ಗೋದಲಿಯಲ್ಲಿ ಮಲಗಿಸಿರುವುದನ್ನು ಕಾಣುವಿರಿ ಎಂದನು. ತಕ್ಷಣವೇ ಆ ದೂತನ ಸಂಗಡ ಸ್ವರ್ಗದ ದೂತ ಪರಿವಾರವೊಂದು ಕಾಣಿಸಿಕೊಂಡಿತು. ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ದೇವರೊಲಿದ ಮನೋಮಾನವರಿಗೆ ಶಾಂತಿ ಸಮಾಧಾನ ಎಂದು ಸರ್ವೇಶ್ವರನ ಸ್ತುತಿ ಮಾಡಿತು. ಪ್ರಭುವಿನ ಶುಭ ಸಂದೇಶ.
ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಕ್ರಿಸ್ತರಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ಕ್ರಿಸ್ಮಸ್ ಹಬ್ಬ ಅಥವಾ ಕ್ರಿಸ್ತ ಜಯಂತಿ ಎಂದೊಡನೆ ನಾವು ತಿಳಿದುಕೊಳ್ಳುವಂಥದ್ದು ಹಬ್ಬದ ಆಚರಣೆ, ಊಟ, ಒಳ್ಳೆಯ ಅಡಿಗೆಯನ್ನು ಮಾಡುವಂಥದ್ದು, ಕೇಕ್ಗಳನ್ನು ಹಂಚುವಂಥದ್ದು, ಸಿಹಿ ತಿಂಡಿಗಳನ್ನು ತಯಾರಿ ಮಾಡಿ ಎಲ್ಲರಿಗೂ ಕೊಟ್ಟು ನಮ್ಮ ಸಂತೋಷವನ್ನು ಹಂಚಿಕೊಳ್ಳುವಂಥದ್ದು.
ಅದು ನಮಗೆ ನಾವು ತಿಳಿದುಕೊಂಡಿರುವಂಥದ್ದು ಇದು ಕ್ರಿಸ್ಮಸ್. ಅದಾದ ನಂತರ ಬೆಳಗ್ಗೆ ಎಲ್ಲರಿಗೂ ಬಿರಿಯಾನಿಯನ್ನು ಮಾಡಿ ಎಲ್ಲರಿಗೂ ಬಡಿಸಿದ್ದಾಯಿತು. ಮನೆಯಲ್ಲಿ ಸ್ವಲ್ಪ ದಿವಸ ಯೇಸುವಿನ ಸ್ವರೂಪವನ್ನು ಇಟ್ಟಿದ್ದಾಯಿತು. ಅದಾದ ನಂತರ ಕ್ರಿಸ್ಮಸ್ಸನ್ನು ಮರೆತಿದ್ದೂ ಆಯಿತು. ಇದು ನಮ್ಮ ಕ್ರಿಸ್ಮಸ್. ಆದರೆ ನಿಜವಾದಂಥ ಕ್ರಿಸ್ಮಸ್ ಎಂದರೆ ಏನು? ಏಕೆಂದರೆ ಕ್ರಿಸ್ತ ಜನಿಸಿದಾಗ ನಾವು ಇರಲಿಲ್ಲ, ನೀವು ಇರಲಿಲ್ಲ. ಏಕೆಂದರೆ 2025 ವರ್ಷಗಳ ಮುಂಚಿತವಾಗಿ ಜನಿಸಿದಂಥ ಕ್ರಿಸ್ತನನ್ನು ನಾವು ಈ ದಿನ ಕ್ರಿಸ್ತ ಜಯಂತಿಯಾಗಿ ಆಚರಿಸುತ್ತಾ ಇದ್ದೇವೆ. ಅದೇ ಜೂಬಿಲಿ ವರ್ಷ. ಇದು ಇನ್ನೊಂದು ವಿಶೇಷತೆ. ಯಾಕೆಂದರೆ ಕ್ರಿಸ್ತ ಜಯಂತಿ 2020 2000ವನ್ನು ಆಚರಿಸಿದ್ದೇವೆ. ಈಗ 2025ರನ್ನು 28ನೇ ತಾರೀಕು ನಾವು ಮುಗಿಸುತ್ತಾ ಇದ್ದೇವೆ. ಆದರೆ ಕ್ರಿಸ್ತ ಜಯಂತಿಯನ್ನು ನಾವು 2000 ವರ್ಷಗಳಿಂದ ಕೊಂಡಾಡುತ್ತಾ ಇದ್ದರೂ ಸಹ ನಾವು ಸುಮಾರು ಮಂದಿ 60-70 ವರ್ಷಗಳ ಕಾಲ ಕ್ರಿಸ್ಮಸ್ ಹಬ್ಬವನ್ನು ಕೊಂಡಾಡುತ್ತಾ ಇದ್ದರೂ ಸಹ ನಮಗೆ ಇನ್ನೂ ಕ್ರಿಸ್ಮಸ್ ಅರ್ಥವಾಗಲೇ ಇಲ್ಲ. ಕೊಂಡಾಡುತ್ತಾ ಇದ್ದೇವೆ. ಯಾರಾದರೂ ಸಿಕ್ಕಿದರೊಡನೆ ನೀನು ಕ್ರೈಸ್ತನಲ್ಲವೇ, ಕ್ರಿಸ್ಮಸ್ ಕೇಕ್ ಇಲ್ಲವಾ? ಅದು ಬಿಟ್ಟರೆ ಮತ್ತೊಂದು ಕೇಳುವಂಥದ್ದು, ಕ್ರಿಸ್ಮಸ್ ಅಲ್ವಾ, ನಮಗೆಲ್ಲ ವೈನ್ ಕೊಡೋದಿಲ್ವಾ? ಹಾಗಾದರೆ ಕ್ರಿಸ್ಮಸ್ ಅಂದರೆ ಕೇಕನ್ನು ಕೊಟ್ಟು ವೈನನ್ನು ಕೊಟ್ಟರೆ ಕ್ರಿಸ್ಮಸ್ ಹಬ್ಬ ಮುಗಿಯಿತಾ? ಇಲ್ಲದಿದ್ದರೆ ಮನೆಗೆ ಕರೆದು ಎಲ್ಲರಿಗೂ ಬಿರಿಯಾನಿ ಊಟವನ್ನು ಹಾಕಿದರೆ ಕ್ರಿಸ್ಮಸ್ ಹಬ್ಬ ಮುಗಿಯಿತಾ? ಹಾಗಾದರೆ ಕ್ರಿಸ್ಮಸ್ ಅಂದರೆ ಏನು? ನಿಜವಾಗಿಯೂ ಕ್ರಿಸ್ಮಸ್ ಎಂದರೆ ನಮ್ಮನ್ನೇ ನಾವು ಬೇರೆಯವರಿಗೆ ಅರ್ಪಿಸಿಕೊಳ್ಳುವಂಥದ್ದು, ಸೆಲ್ಫ್ ಸ್ಯಾಕ್ರಿಫೈಸ್, ಅಥವಾ ನನ್ನನ್ನೇ ನಾನು ಬೇರೆಯವರಿಗೆ ಕೊಡುಗೆಯಾಗಿ ನೀಡುವಂಥದ್ದು, ಸೆಲ್ಫ್ ಗಿಫ್ಟ್. ಇದು ನಿಜವಾದಂಥ ಅರ್ಥ ಕ್ರಿಸ್ಮಸ್ ಎಂದರೆ. ಕೇವಲ ಕೇಕನ್ನು ಕೊಟ್ಟು ಎಲ್ಲವನ್ನು ಮರೆತು ಬಿಡುವುದಲ್ಲ, ಅಥವಾ ಅವರಿಗೆ ವೈನನ್ನು ಕುಡಿಸಿ ಅವರಿಗೆ ಮತ್ತು ಭರಿಸುವುದಲ್ಲ. ಬದಲಾಗಿ ನಾವು ಅವರಿಗೆ ಉತ್ತಮವಾದುವಂಥ ಕೊಡುಗೆಯಾಗಬೇಕು. ಅದು ಕ್ರಿಸ್ಮಸ್. ಕ್ರಿಸ್ಮಸ್ನಲ್ಲಿ ಒಳ್ಳೆಯ ಬಟ್ಟೆಗಳನ್ನು ಕೊಂಡುಕೊಳ್ಳುತ್ತೇವೆ, ಮಕ್ಕಳಿಗೆ ಹೊಸ ದಿರಿಸುಗಳನ್ನು ಕೊಡಿಸಿಬಿಡುತ್ತೇವೆ. ಆದರೆ ನಾನು ನಿಜವಾಗಿಯೂ ಬೇರೆಯವರಿಗೆ ಇರಲಿ, ನನ್ನ ಕುಟುಂಬಕ್ಕೆ ನಾನು ಕೊಡುಗೆಯಾಗಿದ್ದೇನಾ?
ಆ ಪ್ರಶ್ನೆಯನ್ನು ಕೇಳಿಕೊಂಡಾಗ ಮಾತ್ರ ನಿಜವಾದಂಥ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುತ್ತೇವೆ. ಇಲ್ಲದಿದ್ದರೆ ಕ್ರಿಸ್ತ ಹುಟ್ಟಿದ್ದಾದರೂ ಏತಕ್ಕೆ? ದೇವರ ಕೊಡುಗೆಯಾಗಿ ಈ ಭೂಲೋಕದಲ್ಲಿ ಶಾಂತಿ ಸಮಾಧಾನವನ್ನು ತರುವುದಕ್ಕಾಗಿ ಆತ ಈ ಲೋಕದಲ್ಲಿ ಜನಿಸಿದ್ದನ್ನು ನಾವು ಈ ಮೂರು ವಾಚನದಲ್ಲಿ ಕೇಳಿಸಿಕೊಂಡಿದ್ದೇವೆ. ಮೊದಲನೆಯ ವಾಚನದಲ್ಲಿ ಯೆಶಾಯನ ಪ್ರವಾದನೆಯನ್ನು ಕೇಳಿಸಿಕೊಂಡಿದ್ದೇವೆ. ಎರಡನೆಯ ವಾಚನದಲ್ಲಿ ಸಂತ ಪೌಲ ಬರೆದದ್ದನ್ನು ಕೇಳಿಸಿಕೊಂಡಿದ್ದೇವೆ. ಇನ್ನು ಮೂರನೆಯದಾಗಿ ಕ್ರಿಸ್ತ ಯಾವ ರೀತಿಯಾಗಿ ಈ ಲೋಕದಲ್ಲಿ ಜನಿಸಿದರು ಎಂಬುದನ್ನು ಲೂಕನ ಶುಭ ಸಂದೇಶದಲ್ಲಿ ಅಧ್ಯಾಯ 2ರಲ್ಲಿ ಸ್ಪಷ್ಟವಾಗಿ ಕೇಳಿಸಿಕೊಂಡಿದ್ದೇವೆ. ಅದು 2000 ವರ್ಷಗಳ ಮುಂಚೆ ಹುಟ್ಟಿದ್ದಾದರೆ ಈಗ ಅದರ ಅವಶ್ಯಕತೆಯಾದರೂ ಏನು? ನಾನು ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಿದರೆ ಸಾಕ? ಯಾಕೆಂದರೆ 4 ವಾರಗಳನ್ನು ನಾವು ಆಚರಿಸಿದ್ದೇವೆ. ಇಂದು ಕ್ರಿಸ್ತನ ಒಂದು ಬೆಳಕನ್ನು ತೋರಿಸುವುದಕ್ಕಾಗಿ ಒಂದು ಕ್ಯಾಂಡಲನ್ನು ಹತ್ತಿಸಿದ್ದೇವೆ. ಆದರೆ ಆ ಬೆಳಕು ನನ್ನ ಕುಟುಂಬದಲ್ಲಿದೆಯಾ? ನನ್ನ ಜೀವನದಲ್ಲಿದೆಯಾ? ನಾನು ಜೀವಿಸುವಂಥ ಸುತ್ತಮುತ್ತ ಜಾಗದಲ್ಲಿ ಆ ಬೆಳಕು ಇದೆಯಾ? ಏಕೆಂದರೆ ಕ್ರಿಸ್ತ ಈ ಲೋಕಕ್ಕೆ ಬಂದದ್ದು ಬೆಳಕಾಗಿ ಬಂದರು. ಕತ್ತಲೆಯಲ್ಲಿ ಜೀವಿಸುವವರಿಗೆ ಅವರು ಮಾರ್ಗವನ್ನು ತೋರಿಸಿದರು, ದೈವ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು ಎಂಬುದಾಗಿ ನಾವು ಕೇಳಿಸಿಕೊಳ್ಳುತ್ತೇವೆ, ಓದುತ್ತೇವೆ. ನಾವು ಯಾರಾದರೂ ಕೇಳಿದರೆ ಹೇಳುವಂಥದ್ದು ಅದನ್ನೇ, ಕ್ರಿಸ್ತ ಈ ಲೋಕಕ್ಕೆ ಬಂದದ್ದು ಶಾಂತಿ ಸಮಾಧಾನವನ್ನು ತರುವುದಕ್ಕಾಗಿ. ಕ್ರಿಸ್ತ ಶಾಂತಿ ಸಮಾಧಾನವನ್ನು ತಂದಿದ್ದಾಯಿತು. ಯಾರಿಗೆ? ಪ್ರಶ್ನೆಯನ್ನು ಕೇಳಿಕೊಳ್ಳಬೇಕಾಗಿದೆ. ನನ್ನ ಕುಟುಂಬದಲ್ಲಿಯೇ ಶಾಂತಿ ಸಮಾಧಾನ ಇಲ್ಲ, ಮಕ್ಕಳು ಒಡೆದಾಡುತ್ತಿದ್ದಾರೆ, ಗಂಡ ಹೆಂಡತಿ ಒಬ್ಬರಿಗೊಬ್ಬರು ಕಂಡರೆ ಆಗುವುದಿಲ್ಲ. ನಮ್ಮ ಕುಟುಂಬದಲ್ಲಿ ನಾನು ನೆಮ್ಮದಿಯಾಗಿ ನಿದ್ದೆ ಮಾಡಲು ಯೋಗ್ಯನು ಯೋಗ್ಯಳಾಗಿ ನಾನು ಇಲ್ಲ, ದಿನವೂ ನರಕದಲ್ಲಿ ನರಳುತ್ತಾ ಇದ್ದೇನೆ. ನನ್ನ ಗಂಡನನ್ನು ಕಂಡರೆ ನನಗೆ ಭಯ, ನನ್ನ ಹೆಂಡತಿಯನ್ನು ಕಂಡರೆ ನನಗೆ ಭಯ, ಮಕ್ಕಳನ್ನು ಕಂಡರೆ ನನಗೆ ಭಯ ಎಂಬುದಾಗಿ ಜೀವಿಸುವಾಗ ನಾವು ಎಷ್ಟು ಮಂದಿ ಕ್ರೈಸ್ತರಾಗಿದ್ದೇವೆ? ಸಾಕಿ ಸಲಹಿದಂಥ ತಂದೆ ತಾಯಿಗಳನ್ನು ಮಕ್ಕಳೇ ಒಡೆಯಲು ಆರಂಭಿಸಿದ್ದಾರೆ. ಕುಡಿಯಲು ಹಣ ಕೊಡದಿದ್ದರೆ ತಂದೆ ತಾಯಿಗಳನ್ನು ಹಿಂಸಿಸುವವರನ್ನು ನಾವು ನೋಡುತ್ತೇವೆ. ಕಾಯಿಲೆಯಿಂದಿರುವಂತಹ ತಂದೆ ತಾಯಿಗಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ನಾನು ಯೋಗ್ಯನಲ್ಲ. ಮಕ್ಕಳಿಗೆ ನಾನು ಒಳ್ಳೆಯ ಶಿಕ್ಷಣವನ್ನು ಕೊಡುವುದಿಲ್ಲ.
ನನ್ನ ಕುಟುಂಬದಲ್ಲಿಯೇ ಅಶಾಂತಿ ಇರುವಾಗ ನಾನು ಎಷ್ಟು ಬಾರಿ ಹೇಳಲು ಸಾಧ್ಯ ಕ್ರಿಸ್ತ ಜನಿಸಿದ್ದಾರೆ? ಅದಕ್ಕಾಗಿ ನಾವು 4 ವಾರ ಸಿದ್ಧತೆಯನ್ನು ಮಾಡಿಕೊಂಡಾಗ ಕ್ರಿಸ್ತನ ಜನನದ ಬಗ್ಗೆ ನಾವು ಕೇಳಿಸಿಕೊಂಡಿದ್ದೇವೆ. ಇಮ್ಯಾನ್ಯುವಲ್, ದೇವರು ನಮ್ಮೊಡನೆ. ಆದರೆ ದೇವರನ್ನ ಹೊಂದಿರುವಂತ ನಾವು ನಿಜವಾಗಿಯೂ ಬದಲಾಗಿದ್ದೇವಾ? ಕ್ರಿಸ್ತನನ್ನು ಸ್ವೀಕರಿಸುವಂತ ನಮ್ಮ ಕುಟುಂಬ ನಿಜವಾಗಿಯೂ ಬದಲಾದಂಥ ಕುಟುಂಬವಾಗಿದೆಯಾ? ಕ್ರಿಸ್ತನನ್ನು ಸ್ವೀಕರಿಸುವಂತ ನಾನು ಮತ್ತು ನೀವು ಎಷ್ಟು ಮಂದಿ ನಿಜವಾಗಿಯೂ ಬೇರೆಯವರನ್ನು ಸರಿದಾರಿಗೆ ತರುವುದರಲ್ಲಿ ನನ್ನ ಕುಟುಂಬವನ್ನು ನಾನು ಸರಿಪಡಿಸಿಕೊಳ್ಳುತ್ತಿದ್ದೇನೆ? ಇದು ನಿಜವಾದಂಥ ಕ್ರಿಸ್ಮಸ್ ಹಬ್ಬದ ಆಚರಣೆ. ಅದಕ್ಕಾಗಿ ಹೇಳುವಂಥದ್ದು, ಮಾಡುವುದೆಲ್ಲವೂ ಅನಾಚಾರ, ಮನೆಯ ಮುಂದೆ ಒಂದು ಬೃಂದಾವನ. ನಾನು ಮಾಡುವಂಥದ್ದೆಲ್ಲವೂ ಕೆಟ್ಟ ಕೆಲಸಗಳೇ, ನಾನು ಕತ್ತಲೆಯಲ್ಲಿಯೇ ಬದುಕುತ್ತಿದ್ದೇನೆ, ಬೇರೆಯವರನ್ನು ಹಿಂಸಿಸುತ್ತಿದ್ದೇನೆ, ಆದರೂ ಸಹ ನಾನು ಹೇಳುವಂಥದ್ದು ನಾನು ಕ್ರೈಸ್ತನಾಗಿದ್ದೇನೆ, ಹಾಗಾಗಿ ನಮ್ಮ ಕುಟುಂಬದಲ್ಲಿ ನಾನು ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುತ್ತೇನೆ. ನನ್ನ ಹೃದಯದಲ್ಲಿ ಪಾಪಮಯವಾದಂಥ ಆಲೋಚನೆಯನ್ನು ಇಟ್ಟುಕೊಂಡಾಗ ನಾನಾಗಲಿ ಅಥವಾ ನೀವಾಗಲಿ ಹೇಗೆ ಹೇಳಲು ಸಾಧ್ಯ ಕ್ರಿಸ್ತನ ಜನನ ನಿಮ್ಮ ಕುಟುಂಬದಲ್ಲಿ ನಿನ್ನ ಮನಸ್ಸಿನಲ್ಲಿ ಶಾಂತಿ ಸಮಾಧಾನವನ್ನು ತರಲಿ? ನಮ್ಮ ಕುಟುಂಬದಲ್ಲಿ ಒಬ್ಬರಿಗೊಬ್ಬರು ಕಂಡರೆ ಆಗದಿದ್ದಾಗ ನಾವು ಎಷ್ಟು ಮಂದಿ ಹೇಳಲು ಸಾಧ್ಯ ಕ್ರಿಸ್ತನ ಶಾಂತಿ ನಿನ್ನ ಹೃದಯದಲ್ಲಿರಲಿ, ನಿನ್ನ ಕುಟುಂಬದಲ್ಲಿರಲಿ ಎಂಬುದಾಗಿ? ಏಕೆಂದರೆ ಇಂದಿನ ಶುಭ ಸಂದೇಶದಲ್ಲಿ ಕೇಳಿಸಿಕೊಂಡದ್ದು ಅದೇ. ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ದೇವರೊಲಿದ ಮಾನವರಿಗೆ ಶಾಂತಿ ಸಮಾಧಾನ. ಅದೇ ಕ್ರಿಸ್ತ ನೀಡುವಂಥದ್ದು ನನಗೂ ಮತ್ತು ನಿಮಗೂ. ಶಾಂತಿಯನ್ನ ಮತ್ತು ಸಮಾಧಾನವನ್ನ ತರುವಂಥ ಕ್ರಿಸ್ತನ ಜನನವನ್ನು ಇಂದು ನಾವು ಕೊಂಡಾಡುತ್ತಾ ಇದ್ದೇವೆ. ನಾವು ಎಷ್ಟು ಮಂದಿ ಹೇಳಲು ಸಾಧ್ಯ ನನ್ನ ಕುಟುಂಬ ಶಾಂತಿ ಸಮಾಧಾನದಿಂದ ಇದೆ, ನನ್ನ ಕುಟುಂಬದಲ್ಲಿ ಹೆಂಡತಿ ಮತ್ತು ಗಂಡನಾಗಿರುವಂಥ ನಾವಿಬ್ಬರು ಅನ್ಯೋನ್ಯತೆಯಿಂದ ಬದುಕುತ್ತಾ ಇದ್ದೇವೆ, ನಾವಿಬ್ಬರು ನಮ್ಮ ಮಕ್ಕಳಿಗೆ ಸರಿದಾರಿಯನ್ನು ತೋರಿಸುವುದಕ್ಕಾಗಿ ಯೋಗ್ಯರಾದಂಥ ಕ್ರೈಸ್ತರಾಗಿ ಬದುಕುತ್ತಾ ಇದ್ದೇವೆ? ಎಷ್ಟು ಮಂದಿ ನಾವು ಹೇಳಲು ಸಾಧ್ಯ?
ನಾವು ನಮ್ಮ ಮಕ್ಕಳನ್ನೇ ಸರಿದಾರಿಗೆ ತರದಿದ್ದಲ್ಲಿ, ನಾನು ನನ್ನ ಮಕ್ಕಳನ್ನೇ ನಾವು ಯೋಗ್ಯವಾಗಿ ಬೆಳೆಸದಿದ್ದಲ್ಲಿ ಯಾರು ಹೇಳಲು ಸಾಧ್ಯ ನಾವು ಶಾಂತಿ ಸಮಾಧಾನದಿಂದ ಬದುಕುತ್ತಾ ಇದ್ದೇವೆ? ಏಕೆಂದರೆ ಆ ಶಾಂತಿಯನ್ನು ತರುವಂಥವರು ನಾವೇ, ಶಾಂತಿಯನ್ನು ಬೆಳೆಸುವಂಥವರು ನಾವೇ. ಹಾಗಾಗಿ ಗಾದೆ ಮಾತು ಹೇಳುವಂಥದ್ದು, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಎಂಬುದಾಗಿ. ನಮ್ಮ ಮಕ್ಕಳನ್ನು ಬೆಳೆಸುವಾಗದಾಗಲಿ ಅಥವಾ ನಮ್ಮ ಕುಟುಂಬದಲ್ಲಿ ನಾನು ಜೀವಿಸುವುದಾಗಲಿ, ನಾನು ಯಾವ ರೀತಿ ಬೆಳೆಯುತ್ತೇನೋ, ನಾನು ಯಾವ ರೀತಿ ನಾವು ನಮ್ಮ ಮಕ್ಕಳಿಗೆ ಮಾದರಿಯಾಗುತ್ತೇವೋ ಆಗ ನಾವು ನಿಜವಾದಂಥ ಶಾಂತಿ ಸಮಾಧಾನವನ್ನು ಕುಟುಂಬದಲ್ಲಿ ತರುತ್ತೇವೆ. ಇಲ್ಲದಿದ್ದರೆ ಕ್ರಿಸ್ಮಸ್ ಹಬ್ಬವನ್ನು ಈ ವರ್ಷವೂ ಆಚರಿಸುತ್ತೇವೆ, ಅದಾದ ನಂತರ ಮರೆತು ಬಿಡುತ್ತೇವೆ. ಇನ್ನು 2026ರಲ್ಲಿ ಮತ್ತೊಮ್ಮೆ ಆಚರಿಸುತ್ತೇವೆ, ಮತ್ತೆ ಕ್ರಿಸ್ತನನ್ನು ಮರೆತು ಬಿಡುತ್ತೇವೆ. ಆದರೆ ಕ್ರಿಸ್ತನ ಜನನವಾಗಬೇಕಾದದ್ದು ಗೋದಲಿಯಲ್ಲಿ ಅಲ್ಲ, ಏಕೆಂದರೆ ಅವರಿಗೆ ಸ್ಥಳವೇ ಸಿಗಲಿಲ್ಲ ಎಂಬುದಾಗಿ ನಾವು ಕೇಳಿಸಿಕೊಳ್ಳುತ್ತೇವೆ. ಹಾಗಾಗಿ ಅವರ ಜನನವಾದದ್ದು ಗೋದಲಿಯಲ್ಲಿ ಎಂಬುದಾದರೆ, ನಾನು ಮತ್ತು ನೀವು ನನ್ನ ಕುಟುಂಬವನ್ನು, ನನ್ನ ಹೃದಯವನ್ನು ಕ್ರಿಸ್ತನ ಜನನಕ್ಕಾಗಿ ಸಿದ್ಧ ಮಾಡಿಕೊಳ್ಳಬೇಕಾಗಿದೆ. ಕ್ರಿಸ್ತನಿಗೆ ಹುಟ್ಟಲು ಸ್ಥಳವಿಲ್ಲ, ಹಾಗಾಗಿ ಕ್ರಿಸ್ತನಿಗೆ ಹುಟ್ಟಲು ಸ್ಥಳವನ್ನು ಕೊಡಬೇಕಾಗಿರುವಂಥವರು ನಾನು ಮತ್ತು ನೀವು, ನನ್ನ ಕುಟುಂಬ ಮತ್ತು ನಿಮ್ಮ ಕುಟುಂಬ. ಆಗ ಮಾತ್ರ ನಾವು ಕ್ರಿಸ್ತನನ್ನು ಬರಮಾಡಿಕೊಳ್ಳಲು ಸಾಧ್ಯ. ಇಲ್ಲದಿದ್ದರೆ ನಾವು ಸಹ ಹೇಳುತ್ತೇವೆ, ಕ್ರಿಸ್ಮಸ್ ಶುಭಾಶಯಗಳು, ಕ್ರಿಸ್ತರು ನಿಮಗೆ ಶಾಂತಿ ಸಮಾಧಾನವನ್ನು ತರಲಿ, ಆದರೆ ನನ್ನ ಕುಟುಂಬದಲ್ಲಿ ಆ ಶಾಂತಿಯೇ ತುಂಬಿರಲಿ ಎಂಬುದನ್ನು ನಾವು ಆಲೋಚಿಸುತ್ತೇವೆ. ಏಕೆಂದರೆ ದೇವರ ಆಲೋಚನೆ ಎಲ್ಲರೂ ಯೋಗ್ಯರಾಗಿ ಬದುಕಲಿ, ಎಲ್ಲರೂ ದೇವರ ಮಕ್ಕಳಾಗಲಿ ಮತ್ತು ದೈವ ಸಾಮ್ರಾಜ್ಯ ಎಲ್ಲ ಕಡೆ ಇರಲಿ ಎಂಬುದಾಗಿ ಅವರ ಆಲೋಚನೆಯಾಗಿತ್ತು. ಮನುಷ್ಯರನ್ನು ಸೃಷ್ಟಿಸಿದಾಗ ದೇವರು ಹೇಳಿದ್ದು ಅದನ್ನೇ, ನಮ್ಮಂತೆಯೇ ಇರುವಂಥ ಮನುಷ್ಯರನ್ನು ಸೃಷ್ಟಿಸೋಣ. ಹಾಗಾಗಿ ದೇವರೇ ಪ್ರೀತಿಯ ಸ್ವರೂಪ, ನಾವೆಲ್ಲರೂ ಪ್ರೀತಿಯ ಸ್ವರೂಪಗಳಾಗಿದ್ದೇವೆ. ಪ್ರೀತಿಯನ್ನು ನಾವು ಹರಡುವುದಾದರೆ ನಾವು ಮೊದಲು ಶಾಂತಿ ಸಮಾಧಾನವನ್ನು, ನಮ್ಮಲ್ಲಿರುವಂಥ ದ್ವೇಷವನ್ನು ಕಿತ್ತೊಸೆದು ನಾವು ಅಲ್ಲಿ ದೇವರ ವಾಕ್ಯವನ್ನು ಸ್ಥಾಪಿಸಿ ಎಲ್ಲರಿಗೂ ನಾವೇ ಕೊಡುಗೆಗಳಾಗಬೇಕಾಗಿದೆ. ಆಗ ಮಾತ್ರ ಕ್ರಿಸ್ತ ಜಯಂತಿ ಒಂದು ಪರಿಪೂರ್ಣವಾದಂಥ ಒಂದು ಹವ್ಯಾಸವಾಗುವುದಲ್ಲ, ಬದಲಾಗಿ ಒಂದು ಆಚರಣೆಯಾಗುತ್ತದೆ. ಇಲ್ಲದಿದ್ದರೆ ಅದು ಒಂದು ವಾಡಿಕೆಯಂತೆ ಈ ವರ್ಷ ಆಚರಿಸುತ್ತೇವೆ, ಮುಂದಿನ ವರ್ಷವೂ ಆಚರಿಸುತ್ತೇವೆ, ವರ್ಷ ವರ್ಷವೂ ನಾವು ಕಾಯುತ್ತಲೇ ಇರುತ್ತೇವೆ, ಬದಲಾವಣೆಯನ್ನು ನಾವು ನೋಡಲು ಸಾಧ್ಯವೇ ಇಲ್ಲ.
ಕ್ರಿಸ್ಮಸ್ ಈ ನಡುರಾತ್ರಿಯಲ್ಲಿ ಬಲಿಪೂಜೆಯಲ್ಲಿ ಭಾಗವಹಿಸುವಂಥ ನನಗೂ ಮತ್ತು ನಿಮಗೆ ಇಂದಿನ ಮೂರು ವಾಚನ ಬೋಧಿಸುವುದಿಷ್ಟೇ: ನಾವು ಬದಲಾಗದೆ, ನಮ್ಮ ಹೃದಯವನ್ನು ನಾವು ದೇವರತ್ತ ತಿರುಗಿಸದೆ ಮತ್ತು ನಮ್ಮ ಹೃದಯದಲ್ಲಿ ಶಾಂತಿ ಸಮಾಧಾನವನ್ನು ಸ್ಥಾಪಿಸಿಕೊಳ್ಳದೆ ಕ್ರಿಸ್ತ ಜಯಂತಿಯನ್ನು ಆಚರಿಸಲು ನಾವು ಯೋಗ್ಯರಾಗುವುದೇ ಇಲ್ಲ. ಹಾಗಾಗಿ ಮೊದಲು ನಮ್ಮ ಹೃದಯವನ್ನು ಶುದ್ಧ ಮಾಡಿಕೊಂಡು ಕ್ರಿಸ್ತನನ್ನು ನಮ್ಮ ಹೃದಯದಲ್ಲಿ ಸ್ಥಾಪಿಸಿಕೊಂಡಾಗ ಮಾತ್ರ ನಾವು ಸಹ ಯೋಗ್ಯರಾದಂಥ ಕ್ರೈಸ್ತರಾಗುತ್ತೇವೆ ಮತ್ತು ಕ್ರಿಸ್ತನ ಕೊಡುಗೆಯನ್ನು ಎಲ್ಲರಿಗೂ ನೀಡುತ್ತೇವೆ. ಅದಕ್ಕೆ ಬೇಕಾದಂಥ ವರದಾನವನ್ನು ಹುಟ್ಟಲಿರುವಂಥ ಈ ಕ್ರಿಸ್ತ ನಮ್ಮ ಹೃದಯದಲ್ಲಿ ನೀಡಲಿ. ನಾವು ಸಹ ಶಾಂತಿಯ ಸಂಕೇತಗಳಾಗಿ ಎಲ್ಲರಿಗೂ ಪ್ರೀತಿಯನ್ನು ಹರಡುವಂಥ ಯೋಗ್ಯ ಕ್ರೈಸ್ತರಾಗಲು ಬೇಕಾದಂಥ ವರದಾನವನ್ನು ಇಂದಿನ ಬಲಿಪೂಜೆಯಲ್ಲಿ ಬೇಡಿ ಪಡೆದುಕೊಳ್ಳೋಣ.